Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi YouTube ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ನಾವು Akkamahadevi ಯವರ ಒಂದು ಬಹಳ ಮಸ್ತ್ ವಚನದ ಬಗ್ಗೆ ಮಾತಾಡೋಣ. ಇದು ಅಕ್ಕ ಕಂಡಿದ್ದ ಒಂದು ಕನಸಿನ ಕಥೆ. ಹಂಗಾರ ಬರೀ ಶುರು ಮಾಡೋಣ.
ನೋಡ್ರಿ, ಮೊದಲನೇ ಸಾಲೆ ಹೆಂಗದಂತ. ಅಕ್ಕ ಕೇಳೋ, ನಾನೊಂದು ಕನಸ್ ಕಂಡೆ. ಇದನ್ನ ಓದಿದ ಕೂಡ್ಲೇ ಏನೋ ನಮ್ಮ ಅಕ್ಕಪಕ್ಕದ ಮನೆಯಾಗ ಕುಂತು ತನ್ನ ಗೆಳತಿಗೆ ಮೆಲ್ಲಗೆ ಒಂದು ಗುಟ್ಟಿ ಹೇಳಿದಂಗ ಅನಿಸ್ತದ ಅಲ್ರಿ. ಒಂದು ಕಥೆ ಹೇಳೋ ರೀತಿಯಲ್ಲಿ ವಚನ ಶುರುವಾಗ್ತೈತಿ.
ಸರಿ, ಈಗ ಕನಸಿನಾಗ ಮೊದಲು ಏನಾಯ್ತು ಅಂತ ನೋಡೋಣ. ಅಕ್ಕನಿಗೆ ಕನಸಿನಾಗ ಮೊದಲು ಕಂಡಿದ್ದು ಕೆಲವು ಶುಭ ಸಂಕೇತಗಳು. ಇವು ಬಹಳ ಮುಖ್ಯ ಅದವು ನೋಡ್ರಿ.
ಅಕ್ಕಿ, ಅಡಿಕಿ, ಓಲಿ, ತೆಂಗಿನಕಾಯಿ, ಅಬ್ಬಾ, ಇದನ್ನೆಲ್ಲ ನೋಡಿದ್ರೇನೋ ಲಗ್ನದ ಮನೆ ನೆನಪಾಗತ್ತೈತಲ್ರಿ. ನಮ್ಮ ಕಡೆ ಮದುವೆ, ಮುಂಜಿ, ಮನಿ ಪೂಜೆ ಏನೇ ಇರ್ಲಿ ಈ ನಾಲ್ಕು ವಸ್ತುಗಳು ಇರ್ಲೇಬೇಕು, ಇಲ್ದಿದ್ರೆ ಆಗಂಗಿಲ್ಲ. ಇವೆಲ್ಲ ಶುಭದ ಸಂಕೇತ. ಅಕ್ಕನ ಕನಸಿನಾಗೂ ಇದೇ ಬಂದದ.
ಹಂಗಾರ ಈ ಮದ್ವಿ ಗಿಡ್ವಿ ಸಾಮಾನು ಎಲ್ಲ ಅಕ್ಕನ್ ಕನಸಾಗಿ ಯಾಕೆ ಬಂತು ಅಂತೀರಿ? ಇದೇನಾ ಲಗ್ನಕ್ ಹೋಗೋ ಕನ್ಸೇನ್ರಿ? ಇಲ್ಲ, ಇದರ ಹಿಂದ ಒಂದು ದೊಡ್ಡ ಗೂಢಾರ್ಥದ ನೋಡ್ರಿ. ಇದು ಭಕ್ತ ಮತ್ತೆ ಭಗವಂತ ಒಂದಾಗೋದ್ರ ಸಂಕೇತ. ಬರೀ ಇಷ್ಟಕ್ಕೆ ಮುಗಿಲಿಲ್ಲ ಕನ್ಸು. ಮುಂದಕ್ಕೆ ನೋಡ್ರಿ, ಅವರ ಮನೆ ಬಾಗಿಲಿಗೆ ಒಬ್ಬ ಸ್ಪೆಷಲ್ ಗೆಸ್ಟ್ ಬಂದು ನೋಡ್ರಿ. ಯಾರಿರ್ಬೋದು ಆತ? ನೋಡೋಣ. ಬಂದವನ ತಲೆ ಮೇಲ ಹೆಂಗಿತ್ತು ಅಂದ್ರ ಸಣ್ಣ ಸಣ್ಣ ಜಡಿಗಳಿದ್ದು ಅಂತ. ಜಡಿ ಅಂದ ಕೂಡಲೇ ನಮಗೆ ಯಾರು ನೆನಪಾಗ್ತಾರೆ ಹೇಳ್ರಿ? ಸನ್ಯಾಸಿಗಳು, ತಪಸ್ವಿಗಳು, ಎಲ್ಲಕ್ಕಿನ್ನ ಹೆಚ್ಚಾಗಿ ಆ ಪರಮಶಿವ. ಅಂದ್ರ ಬಂದವ ಸಾಮಾನ್ಯದವ ಅಲ್ಲ ಅನ್ನೋದು ಪಕ್ಕಾ ಆಯ್ತು. ಇನ್ನೊಂದು ವಿಶೇಷ ಅಂದ್ರೆ ಆತನ ಹಲ್ಲುಗಳು ಬಹಳ ಚಂದಿದ್ವಂತೆ. ಸುಲಿಪಲ್ಲ ಅಂದ್ರೆ ಪಳಪಳ ಅಂತ ಹೊಳೆಯೋ ಹಲ್ಲುಗಳು. ನೋಡಕ್ ಭಾರಿ ಚಂದ ಕಾಣ್ತಿದ್ದಾನಂತೆ. ಇದ್ರಿಂದ ಗೊತ್ತಾಗ್ತೈತಿ ಬಂದವನು ದೈವಿ ಸ್ವರೂಪ ಅಂತ.
ಅಕ್ಕ ಬಂದವನ್ನ ಗೊರವ ಅಂತಾಳ. ಗೊರವ ಅಂದ್ರೆ ಯಾರ್ ಗೊತ್ತೇನ್ರಿ? ಊರಿಂದ ಊರಿಗೆ ಹೋಗಿ ಶಿವನ ಬಗ್ಗೆ ಹಾಡ್ಕೊಂಟ ಭಿಕ್ಷಾ ಬೇಡೋ ಶಿವಭಕ್ತರಿಗೆ ಗೊರವರು ಅಂತಾರ. ನೋಡ್ರಿ, ಬಂದವ ಶಿವನ ಮನುಷ್ಯ ಅನ್ನೋದು ಇನ್ನೂ ಗಟ್ಟಿಯಾಯ್ತು.
ಇಲ್ಲಿ ತನಕ ಅಕ್ಕ ಕನಸನ್ನ ಬರೇ ನೋಡ್ಕೊಂತ ಕುಂತಿದ್ಲು. ಆದ್ಮುಂದ ಆಕೆ ಸುಮ್ಮ ಕೂಡ್ಲಿಲ್ಲ ನೋಡ್ರಿ, ಆಕೆ ಆಕ್ಷನ್ ತಗೊಂಡ್ಲು.
ಆಹಾ, ಏನ್ ಸಾಲ್ರಿದು! ಮಿಕ್ಕು ಮೀರಿ ಹೋಹನ ಬೆಂಬತ್ತಿ ಕೈವಿಡಿದೆನು ಅಂದ್ರೆ ಆ ಗುರವ ಭಿಕ್ಷಾಬೇಡಿ ಮುಂದಕ್ಕೊಂಟಿದ್ದ. ಆದ್ರೆ ನಮ್ಮಕ್ಕ ಅದನಲ್ಲ, ಅವನನ್ ಬಿಡ್ಲಿಲ್ಲ. ಹಿಂದಿಂದ ಓಡಿ ಹೋಗಿ ಅವನ ಕೈಯನ್ನ ಭದ್ರವಾಗಿ ಇಟ್ಕೊಂಡ್ಲು. ಇದು ನೋಡ್ರಿ ಅಕ್ಕನ ಛಲ, ತನ್ನ ದೇವರನ್ನ ಪಡಿಲೇಬೇಕು ಅನ್ನೋ ಹಂಬ್ಲ.
ನೋಡ್ರಿ, ಇಂತಹ ಅದ್ಭುತ ವಚನಗಳ ಅರ್ಥನ ಎಲ್ಲರಿಗೂ ತಿಳಿಸೋ ನಮ್ಮ ಈ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಬೇಕ್ರಿ. ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನ ಬೆಂಬಲಿಸ್ರಿ ಅಂತ ಕೇಳ್ಕೊತೀವಿ. ಈಗ ಕನಸಿನ ಕ್ಲೈಮ್ಯಾಕ್ಸ್ಗೆ ಬಂದ್ವಿ. ಅಕ್ಕ ಕೈ ಹಿಡಿದ್ನಲ್ಲ, ಆ ಗೊರ್ವ ನಿಜವಾಗ್ಲೂ ಯಾರು? ಆ ಸೀಕ್ರೆಟ್ ಈಗ ರಿವೀಲ್ ಆಗತೈತಿ. ಆ ಗೊರವ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ತನ್ನ ಪ್ರೀತಿಯ ದೇವ ಚೆನ್ನಮಲ್ಲಿಕಾರ್ಜುನ. ಆ ದಿವ್ಯ ರೂಪ ಕಂಡ ತಕ್ಷಣ ಅಕ್ಕನ ಕಣ್ತೆರಿತು. ಕನಸಿನಾಗ ತಾನು ಯಾರನ್ನ ಹುಡುಕಾಕತ್ತಿದ್ಲೋ ಅವನೇ ಪ್ರತ್ಯಕ್ಷ ಆಗ್ಬಿಟ್ಟಿದ್ದ. ಆದ್ರೆ ವಚನದ ಕೊನ್ಯಾಗ ಕಂದೆರದೆನೋ ಅಂತಾಳಲ್ಲ, ಅದಕ್ಕ ಒಂದಲ್ಲ ಎರಡು ಅರ್ಥ ಅದಾವ. ಬರೀ ನೋಡೋಣ ಅವ್ಯಾವು ಅಂತ. ಒಂದನೇದು ಸಿಂಪಲ್, ನಿದ್ದೆಯಿಂದ ಎಚ್ಚರಾಗೋದು, ಕನ್ಸ್ ಮುಗಿತು ಎದ್ಲು. ಆದ್ರೆ ಎರಡನೇ ಅರ್ಥ ಅದಲ್ಲ, ಅದೇ ಇಂಪಾರ್ಟೆಂಟ್. ಅದೇನಂದ್ರೆ ಆಧ್ಯಾತ್ಮಿಕವಾಗಿ ಎಚ್ಚರಾಗೋದು. ದೇವರನ್ನ ಕಂಡ ತಕ್ಷಣ ಅಜ್ಞಾನ ಅನ್ನೋ ನಿದ್ದೆಯಿಂದ ಜ್ಞಾನೋದಯಕ ಕಣ್ಣು ತೆರೆಯೋದು. ನೋಡಿದ್ರಾ ಎಷ್ಟು ದೊಡ್ಡ ಅರ್ಥ ಅಡಗಿದೆ ಅಂತ?
ಹಂಗಾದ್ರೆ ಈ ವಚನದಿಂದ ನಾವು ಕಲಿಯೋದೇನು? ನೋಡ್ರಿ, ಕನಸು ಅಂದ್ರೆ ಬರೀ ಸುಳ್ಳಲ್ಲ. ಕೆಲವೊಮ್ಮೆ ಅವು ದೊಡ್ಡ ಸ್ಪಿರಿಚುವಲ್ ಅನುಭವ ಕೊಡ್ತಾವ. ಶುಭ ಚಿಹ್ನೆಗಳು ದೇವರು ನಮ್ ಜೊತೆ ಒಂದಾಗೋದನ್ನ ಸೂಚಿಸಬಹುದು. ನಿಜವಾದ ಭಕ್ತಿ ಅಂದ್ರೆ ಸುಮ್ಮನೆ ಪ್ರಾರ್ಥನೆ ಮಾಡೋದಲ್ಲ, ದೇವರನ್ನ ಹುಡ್ಕೊಂಡು ಹೋಗೋದು. ಕೊನೆಗೆ ದೇವರ ದರ್ಶನ ಆದಾಗ ನಮಗ ನಿಜವಾದ ಜ್ಞಾನ ಸಿಗ್ತೈತಿ.
ಕೊನೆಗೊಂದು ಪ್ರಶ್ನೆ, ನಾವೆಲ್ಲ ಕಾಣೋ ಕನ್ಸುಗಳು ಬರೇ ಮನ್ಸಿನ ಆಟನ ಅಥವಾ ಅಕ್ಕನ್ಗಾದಂಗ ನಮ್ಮ ಕನ್ಸುಗಳಿಗೂ ಏನಾರ ಆಳವಾದ ಅರ್ಥ ಇರ್ಬೋದೇನ್ರಿ? ಯೋಚನೆ ಮಾಡ್ಬೇಕಾದ ವಿಷಯ. ಎಲ್ಲರಿಗೂ ಶರಣು ಶರಣಾರ್ಥಿ.